ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ. ನಾನಂತೂ ಆರಾಮಾಗಿ ಅದನ್ನೇ. ಇವತ್ತು ನಾವು ಗುಬ್ಬಲ್ಗುಡ್ಡ ಮಲ್ಲಿಕಾರ್ಜುನ ಟೆಂಪಲ್ಗೆ ಕಾರ್ತಿಕೋತ್ಸವ ಸಲುವಾಗಿ ದೇವರಿಗೆ ಹೊಂಟೇವಿ. ನೋಡ್ಬೋದು ನೀವು ಇಲ್ಲಿ ಯಾವ ರೀತಿ ಫುಲ್ ಜೋರಾಗಿ ಕಾರ್ತಿಕೋತ್ಸವ ಅಂತ ಮಾಡಾಕತ್ತಾರ ಅಂಥೇಳಿ. ಡಿಸೆಂಬರ್ ಒಳಗೆ ಕಾರ್ತಿಕೋತ್ಸವ ಬಂದ್ರೆ ಕೆಲವೊಂದು ಟೆಂಪಲ್ಗಳು ಫುಲ್ ಜೋರಾಗಿ ಮಿಂಚಾಕ ಸ್ಟಾರ್ಟ್ ಆಗಿರ್ತಾವೆ. ಅದರೊಳಗೆ ನಮ್ಮ ಗುಬ್ಬಲ್ಗುಡ್ಡ ಜಾತ್ರೆ ಅಂತೂ ಫುಲ್ ಜೋರಾಗಿ ಆಗ್ತೈತೆ ನೋಡ್ರಿ ವರ್ಷ. ನಾವು ಕೂಡ ಈ ಜಾತ್ರೆ ಅಂತೂ ಒಟ್ಟು ಮಿಸ್ ಮಾಡೋಂಗಿಲ್ಲ ಕಾರ್ತಿಕೋತ್ಸವವನ್ನು. ಹಾಗಾಗಿ ನೈಟ್ ನಾವು ಥಂಡಿಯನ್ನು ಲೆಕ್ಕ ಹಾಕ್ದೆ ದೇವ್ರ ಗುಡಿಗೆ ಬಂದೀವ್ರಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ನೋಡ್ಬೋದು ಯಾವ ರೀತಿ ಎಷ್ಟು ಜನ ಕೂಡಿದಾರೆ ಅಂಥೇಳಿ. ನಾವು ಕೂಡ ರಶ್ ಭಾಳ ಇತ್ತು, ಹಾಗಾಗಿ ಹೊರಗಿಂದನ ದರ್ಶನ ತೊಗೊಂಡ ಕಾಯಿ ಕರ್ಪೂರ ಎಲ್ಲ ಮಾಡ್ಕೊಂಡು ನೋಡ್ಬೋದು ನೀವು ಇಲ್ಲಿ ಎಷ್ಟು ಜನ ಅದಾರ ಅಂಥೇಳಿ. ಕಾಯಿ ಕರ್ಪೂರ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡ ಇವಾಗ ಹೋಗ್ಬೇಕ್ರಿ. ಪ್ರಸಾದ ಅಂತೂ ತೊಗೊಳಕ್ಕಂತೂ ತುಂಬ ಜನ ಇದ್ರಿ, ಭಾಳ ರಶ್ ಇತ್ತು. ಇಷ್ಟು ರಶ್ ಇದ್ರೂ ಜನ ಅಂತೂ ಯಾವ ಕಡೆನೂ ಅಲ್ಲಾಡ್ದ ಊಟ ಮಾಡಾಕತ್ತಿದ್ರಿ. ಅಂದ್ರೆ ಪ್ರಸಾದವನ್ನು ತೊಗೊಳಕತ್ತಿದ್ರ. ಹೆಣ್ಮಕ್ಳಿಗೆ ಸಪ್ರೇಟ ಮತ್ತು ಗಂಡು ಮಕ್ಳಿಗೆ ಸಪ್ರೇಟ ಈ ರೀತಿ ವ್ಯವಸ್ಥೆಯನ್ನು ಮಾಡಿದ್ರಿ. ನೋಡ್ಬೋದು ನೀವು ಇಲ್ಲಿ ಎಷ್ಟು ರಶ್ ಐತಿ ಅಂಥೇಳಿ. ರಶ್ ಆಗಬಾರ್ದು ಅಂಥೇಳಿ ಕೆಲವೊಂದು ಕಡೆ ಅಂದ್ರೆ ಕೆಲವೊಂದು ಕಡೆ ವ್ಯವಸ್ಥೆಯನ್ನು ಮಾಡಿದ್ರು. ಅಷ್ಟಾದ್ರೂ ಭಾಳ ರಶ್ ಇತ್ತು ರೀ. ನಾವು ಕೂಡ ಎಲ್ಲ ಪ್ರಸಾದವನ್ನು ತೊಗೊಂಡು ಇವಾಗ ಜಾತ್ರೆ ಒಳಗೆ ಹೋಗ್ಬೇಕ್ರಿ. ಸೊ ಹಾಗಾಗಿ ಯಾರಿಗೆಲ್ಲ ಗುಡಿ ಒಳಗಿನ ಪ್ರಸಾದ ಇಷ್ಟ ಆಗ್ತೈತೆ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಂಗಂತೂ ಪರ್ಸ್ನಲಿ ಗುಡಿ ಒಳಗಿಂದ ಪ್ರಸಾದ ಭಾಳ ಲೈಕ್ ಆಗ್ತೈತ್ರಿ. ಮತ್ತು ನಿಮಗೆಲ್ಲ ಯಾರಿಗೆ ಇಷ್ಟ ಆಗ್ತೈತೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ನೋಡ್ಬೋದು ಎಷ್ಟು ಜನಸಾಗರ ಕೂಡೈತೆ ಅಂಥೇಳಿ. ಥಂಡಿ ಇದ್ರೂ ಕೆಲವೊಂದು ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಜಾತ್ರೆ ಒಳಗೆ ಬಂದಿದ್ದಾರೆ ಜನ. ಹಂಗೆ ನೋಡ್ಬೋದು ನೀವು ಇಲ್ಲಿ ಕಲರ್ ಕಲರ್ ಜುಮ್ಕಿಗಳದಾವ ಮತ್ತು ಕಲರ್ ಕಲರ್ಸ್ ಬಳಿಗಳದಾವ. ಎಲ್ಲ ರೀತಿಯಿಂದ ತುಂಬಿ ತುಳ್ಕಾಕತ್ತೈತೆ ನೋಡ್ರಿ ಈ ಜಾತ್ರೆ ಅಂತೂ. ಇಲ್ಲಿ ನೋಡ್ಬೋದು ಎಷ್ಟು ಲೈಟಿಂಗ್ಸ್ ಅದಾವ ಅಂಥೇಳಿ. ನೀವೆಲ್ಲ ಯಾವ ರೀತಿ ಐಟಮ್ಸನ್ನು ಪರ್ಚೇಸ್ ಮಾಡ್ತೀರಿ ಜಾತ್ರೆ ಒಳಗೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಲೈಟಿಂಗ್ಸ್ ಎಲ್ಲ ಕಾಣಕತ್ತೈತಿ. ಜಾತ್ರೆ ಒಳಗಂತೂ ಫುಲ್ ಮಜಾ ಬರ್ತೈತ್ರಿ. ಜಾತ್ರೆ ಒಳಗೆ ಸುತ್ತಾಡೋಕೆ ಖರೀದಿ ಮಾಡೋದಕ್ಕಿಂತನೂ ನೋಡೋದು ಭಾಳ ಮಜಾ ಬರ್ತೈತಿ ನೋಡ್ರಿ.
ಮತ್ತು ಹಂಗೆ ಫೈನಲಿ ನನ್ನ ಮಕ್ಕಳು ಗಾಡಿ ಒಳಗೆ ಕೊಂಡ್ಬೇಕಂತ ಹೇಳಿ ಹೇಳಾಕತ್ತಿದ್ರು. ಸೊ ಹಾಗಾಗಿ ಈ ಗಾಡಿ ಒಳಗೆ ಕುಣ್ಸಾಕ ಒಂದು ರೌಂಡಿಸಿಗೆ ಅಂದ್ರೆ ಹಿಂಗೆ ಹೋಗಿ ಹಿಂಗೆ ಬರ್ಲಿಕ್ಕೆ 80 ರುಪೀಸ ಪ್ರೈಸ್ ಇಟ್ಟಿದ್ರು ಅವರು. ಸೊ ಹಾಗಾಗಿ ನಾವು ಕೂಡ ಅವರಿಬ್ಬರನ್ನೂ ಕುಣಿಸಿದ್ವಿ. ಜಸ್ಟ್ ಒಂದು ರೌಂಡ್ ಹೋಗಿ ಬರ್ಲಿಕ್ಕೆ 80 ರುಪೀಸ್ ಮಾಡಿದ್ರು ನೋಡಿರಿ. ಇದಕ್ಕೆ ಅಂತಾರಲ್ರಿ ಜಾತ್ರೆ ಅಂತ ಹೇಳಿ. ಫೈನಲಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೋಗೋ ಟೈಮ್ ಆಯ್ತು ರೀ. ನನ್ನ ಮಕ್ಕಳಂತೂ ಗಾಡಿ ಒಳಗೆ ಕೂತ ಫುಲ್ ಎಂಜಾಯ್ ಮಾಡಿದರು. ಜಾತ್ರೆ ಎಲ್ಲ ಮುಗಿಸಿ ಇವಾಗ ಮನೆ ಕಡೆ ಹೋಗೋಣಂತ ಬರ್ರಿ. ಮನೆ ಕಡೆ ಹೋಗ್ಬೇಕಾದ್ರೆ ಫುಲ್ ಟ್ರಾಫಿಕ್ ಆಗಿಬಿಟ್ಟಿತ್ತು. ಸೊ ಟ್ರಾಫಿಕ್ ಒಳಗೆ ಸಿಕ್ಕೊಂಡು ನಾವಂತೂ ಮನೆಗೆ ಹೋಗ್ಬೇಕಾದ್ರೆ ಹೈರಾಣ ಆಗಿಬಿಟ್ಟಿತ್ತು ನೋಡ್ರಿ ಥಂಡಿ ಒಳಗೆ. ಸೊ ಮತ್ತೆ ಸಿಗ್ತೀನಿ ರೀ ಬೇರೆ ಒಂದು ವಿಡಿಯೋ ಒಳಗೂ. Bye bye, thank you for supporting. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.